ಸರಿ ಸರಿಯಪ್ಪ ಆಯಿತು. ಒಂದು ಹುಡುಗಿಗೆ ನಿನ್ನ ಪಿನ್ನಿಸ್ ಅಂದರೆ ಫೋಟೋ ಕಳಿಸೋದು ಎಷ್ಟರ ಮಟ್ಟಿಗೆ ಸರಿ ನೀನು ಕ ಹೇಳು.
ಹಾಂ ಅಣ್ಣ. ಏನಣ್ಣ?
ನಿನ್ನೊಂದು ಹುಡುಗಿಗೆ ಯಾರು ಅಂತ ಗೊತ್ತಿಲ್ದಿರ ನ್ಯೂಡ್ ಪಿಕ್ಸ್ ಕಳಿಸೋದು ಎಷ್ಟ್ರ ಮಟ್ಟಿಗೆ ಸರಿ ನೀನು ಹೇಳು.
ಹಾಂ ಅಣ್ಣ.
ನೀನು ಕಳಿಸಿದ್ಯಾ
ಏನಾತಣ್ಣ?
ನ್ಯೂಡ್ ಪಿಕ್ಸ್ ಎಂತ ಕಳಿಸಿದ್ರೆ ಒಂದು ಹುಡುಗಿಗೆ ನೀನು?
ಸಾರಿ ಅಣ್ಣ, ತಪ್ಪಾಗಿದೆ ಅಣ್ಣ, ಈ ಸ್ವಲ್ಪ ಕ್ಷಮಿಸ್ಬಿಡಿ ಅಣ್ಣ.
ಏಜ್ ಏಜ್ ಎಷ್ಟು ಈಗ?
ಈ ಹದಿನೆಂಟು ಅಣ್ಣ.
ಹದಿನೆಂಟು. ಹದಿನೆಂಟು ವರ್ಷಕ್ಕೆ ನೀನು ಈ ಬಂದರೆ ಮುಂದಕ್ಕೆ ಇನ್ನು ಹೆಂಗಪ್ಪಿ?
ಹಾಂ.
ನೀನು ಹೇಳು ಸ್ವಲ್ಪ. ನನ್ನ ಹುಡುಗನಲ್ಲೂ ಚಿಕ್ಕ ಇದರಲ್ಲಿಗೆ ಮಾತಾಡ್ತಾ ಇದ್ದೀನಿ ನಾನು.
ಸಾರಿ ಸಾರಿ.
ಇದಕ್ಕೆಲ್ಲ ಎಷ್ಟೆಷ್ಟೆಲ್ಲ ಇರುತ್ತೆ ಗೊತ್ತಾ?
ತಿಳಿದು ತಿಳಿದು ತಪ್ಪಾಗಿದೆ ಅಣ್ಣ.
ಒಂದು ಹುಡುಗಿಗೆ ಇವಾಗ ಆ ಹುಡುಗಿ ಸೂಸೈಡ್ ಗಂಟೋಗಿ ಅವ್ರ ಬಾಯ್ ಫ್ರೆಂಡ್ ಗೊತ್ತಾಗಿ ಏನಿದು ಎಲ್ಲ ಮಾತಾಡಿ, ಮೀನ್ ಅವ್ರ ಗಂಡಂಗೆಲ್ಲ ಗೊತ್ತಾಗಿ ಅವಸರನಾ ಒಂದು ಸಂಸಾರದಲ್ಲಿ ಹಾಳು ಮಾಡ್ದಂಗೆ ಆಯ್ತಲ್ಲ ಅದು. ಅದೇ ನೀನು ನೀನೇ ಆ ಪ್ಲೇಸಲ್ಲಿದ್ದು ನಿಮ್ಮ ಹೆಂಡ್ತಿಗೆ ಯಾರಾದರೂ ಈ ಥರ ಮಾಡಿದ್ರೆ ನೀನು ನೀನೇ ಪ್ರಾಕ್ಟಿಕಲಾಗಿ ಯೋಚನೆ ಮಾಡು.
ನಮ್ಮ
ನಿಮ್ಮ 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 ಮಿಸ್ಸಸ್ಗೆ ಇರೋರು ಒಂದು ನಿಮ್ಮ ಮಿಸ್ಸಸ್ಗೆ ಬೇರೆ ಒಂದು ಹುಡುಗ ಏನಾದರೂ ನ್ಯೂಡ್ ಪಿಕ್ಸ್ ಅಂದರೆ I mean like ಪಿನ್ನೀಸ್ ಫೋಟೋನೋ ಎಲ್ಲ ಕಳಿಸಿದ್ರೆ, ನೀನು ಕಳ್ಸ್ದಂಗೆ ತುಣ್ಣೀಸ್ ಏನಾದರೂ ಕಳಿಸಿದ್ರೆ ಈ ನೀನು ಸೈಲೆಂಟಾಗಿರ್ತೀಯಾ?
ಅವ್ರು ಏನು ಅವ್ರು ಏನು ಡಿಸಿಷನ್ ಇಲ್ಲ ಅಣ್ಣ,
ಹಾಂ, ಮತ್ತೆ ಅವ್ರು ಇರ್ತಾರಾ? ಡೈವರ್ಸ್ ಗಂಟ ಹೋಗಿದೆ ಅದು ನಿನ್ನಿಂದ.
ಸರ್, ಅವ್ರು ನೋಡಿ ಅಣ್ಣ.
ಹದಿನೆಂಟು ವರ್ಷದ ಹುಡುಗ ಇವನು. ಸೊ ಇವನು ಇಪ್ಪತ್ತಾರು ವರ್ಷದ ಹುಡುಗಿಗೆ ಅವ್ನು ನ್ಯೂಡ್ ಪಿಕ್ಸ್ ಅಂದರೆ ಪ್ರೈವೇಟ್ ಪಿಕ್ಸ್ ಎಲ್ಲ ಕಳಿಸಿ ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕಳಿಸಿರೋದು ಹುಡುಗಿಗೆ. ನೋಡಿ ನೋಡಿ.